ಅಣ್ಣ ಅಣ್ಣ ಡೆಪ್ಯೂಟಿ ಸಿ ಎಮ್ ಅಂತಂದರೆ ತೆಲುಗಿನಾಗ ಒಂದೇ ರೀತಿ ಇರ್ಬೇಕು, ಕನ್ನಡ ಒಂದೇ ರೀತಿ ನಾವು ಇದೀವಿ.
ಎಕ್ಸ್ಪೆಕ್ಟೇಷನ್ ಹೆಂಗೆ ಇಟ್ಕೊಂಡಿದ್ದೀರಾ?
ಕನ್ನಡದಾಗ ಏನು ಮಾಡ್ತೀರಿ ಗೊತ್ತಾ? ಕನ್ನಡದಾಗ ಡೆಪ್ಯೂಟಿ ಸಿ ಎಮ್ ಒಬ್ರು ಕರೆಕ್ಟ್ ಇದ್ದರೆ ಅದ್ರಂಗೆ ಕರೆಕ್ಟ್ ಆತ. ಕನ್ನಡದಾಗ ಈ ಚರಂಡಿಗಳು ಹೆಂಗಿದೆ ಗೊತ್ತಾ? ಗೊತ್ತಾ?
ಗೊತ್ತು, ಗೊತ್ತಾಯ್ತು.
ಮತ್ತು ಒಬ್ರದಲ್ಲ, ಕನ್ನಡ ಕನ್ನಡ ಅಂದಮೇಲೆ ಕನ್ನಡ ಭಾವನೆ ನಂದು. ಕಾಂತಾರ ಟು ಕಾಂತಾರ ಒಂದು ಬಂತು, ಬರ್ತೆ ನೆಕ್ಸ್ಟ್ ಟೈಮು. ನಾವು ಯಾವತ್ತಿಗೆ ಒಂದೇ ರೀತಿ ಆಡ್ತೀವಿ. ಕನ್ನಡದ ಯಾವತ್ತೇ ಬಿಟ್ಕೊಡಿ, ಯಾರಿಗೂ ಗುದ್ದಾಡಬಾರ್ದು.
ಹ್ಮ್ ಕರೆಕ್ಟು.
ಅದು ಕೊಡಂಗಿದ್ರೆ ಎಲ್ಲರನ್ನ ಒಂದೇ ರೀತಿ ನೋಡ್ಕೋಬೇಕು. ನಾವು ಕನ್ನಡದವರ, ಕನ್ನಡದ ಬರ್ರಿ, ಕನ್ನಡದಲ್ಲೇ ಆಪ ಇದು ಇದು ಮಾಡೋಕೆ ಹೊರ್ತು ಇಂಗ್ಲೀಷ್ ಹಿಂದಿ ಯಾಕೆ ಮಾಡ್ತಾರೆ?
ಹ್ಮ್ ಅದೇ ಕರೆಕ್ಟು.
ಕರೆಕ್ಟಾ?
ಹ್ಮ್
ಈ ಪ್ರಪಂಚದಲ್ಲಿ ಇವ್ ಇವ್ರಿಗೆ ಯಾಕೆ ಅವ್ರು ಡಿಬೇಟ್ ಇವ ಈ ವರ್ಷ ಗೆದ್ದಿದ್ದು, ಈ ವರ್ಷ ಗೆದ್ದಿದ್ದು ಅವ್ರಿಗೆ ಬಡವರು ಮಕ್ಕಳಿಗೆ ಮಾಡ್ತಾರೋ ಸಂಬಂಧ ಇಲ್ಲ.
ಕರೆಕ್ಟು. ಹಾಂ
ಈ ಕರ್ನಾಟಕದಲ್ಲಿ ಮಾತ್ರ ಒಂದು ಡೆಪ್ಯೂಟಿ ಸಿ ಎಮ್ ಅದ್ರಂಗೆ ಬಂದರೆ ಸುಮ್ಮನೆ ಗುದ್ದಾಡ್ತಾರೆ.
ಹಾಂ ಹೌದೌದು, ಕರೆಕ್ಟ್.
ಕರೆಕ್ಟಾ? ಯಾವತ್ತಿಗೆ ಥಿಯೇಟ್ರ್ ಮುಂದೆ ಬಂದು ಜಗಳಾಡಕ್ಕೆ ಹೋಗ್ಬಾರ್ದು. ನಾವು ಅವ್ರ ಫ್ಯಾನ್ ಇವ್ರ ಫ್ಯಾನ್ ಅಂತ ಎಲ್ಲ ಪ್ರಪಂಚ, ನಾನು ಕನ್ನಡ ಫ್ಯಾನ್, ವಿಷ್ಣುವರ್ಧನ್ ಫ್ಯಾನ್. ಇವತ್ತಿಗೆ ಏನಂತಂದ್ರೆ ಅವ್ರ ಭಾವನೆ ಏನು ಗೊತ್ತಾ? ಈ ಇದೇ ವರ್ಷ ಗೆದ್ದಿದ್ದು ಆದ್ರಗೋಸ್ಕರ ಬಡವ್ರಿಗೆಲ್ಲ ಮಾಡ್ಯಾರ, ಹಂಗಾಗಿ ಹೊರ್ತು ಡೆಪ್ಯೂಟಿ ಸಿ ಎಮ್ಗೋಸ್ಕರ ಇವತ್ತು ಬಂದೆ ನಾನು.
ಹಾಂ
ನಮ್ಮ ಈ ಕನ್ನಡದ ಸಿ ಎಮ್ ಅದ್ರ ಎಲ್ಲ ಸುಮ್ಮನೆ ವೇಸ್ಟ್.
ಹಾಂ
ಕರೆಕ್ಟಾ?
ಕರೆಕ್ಟು.
ನಿಮ್ಮ ಎಲ್ಲರದು ಕರೆಕ್ಟ್. ನಮ್ಮದು ಕನ್ನಡ, ನಾವು ಕನ್ನಡದವ್ರು, ನಾವು ಕನ್ನಡ ಎಲ್ಲ ಒಗ್ಗಟ್ಟಿರ್ಬೇಕು.
ಹಾಂ, ಒಗ್ಗಟ್ಟಿರ್ಬೇಕು.
ಕರೆಕ್ಟ್. ಅವ್ರು ಕನ್ನಡದ ಬಂದು ಮಾತಾಡ್ತಾರೆ, ಹೌದಾ? ನಮ್ಮದು ಕಾಂತಾರ ಟೂ ಬರುತ್ತೆ, ಕಾಂತಾರ ಒನ್ನು ಬರುತ್ತೆ.
ಹಾಂ
ಕಾಂತಾರ ಒಂದು ಬಂದಾಗ ನಾವು ಯಾವತ್ತೂ ರೆಸ್ಪೆಕ್ಟ್ ಕೊಡ್ತೇವೆ ನಾವು. ಯಾವತ್ತು ಪ್ರಪಂಚ ಕನ್ನಡದವ್ರು ಒಂದೇ.
ಕರೆಕ್ಟು.
ಹಾಂ, ಅವ್ರು ಹೇಳಿ ಇವ್ರು ಹೇಳಿ ಸುಮ್ಮನೆ ಜಗಳ ಮಾಡೋಕೆ ಬೇಕೇ ಇಲ್ಲ ಯಾವತ್ತಿಗೂ. ಸುಮ್ಮನೆ ಕುಂತ ಹಿಂಗೆ ಅದಕ್ಕೆ ಅದಕ್ಕೆ ಹಿಂಗೆ ಆಗ್ಯದ್ದು.
ಹಾಂ,
ಯಾವತ್ತಿಗೆ ಹೇಳೋಣ? ಈ ಸುಮ್ಮನೆ ಸುಮ್ಮನೆ ಎಲ್ಲ ರಾಜಕೀಯದವ್ರು ಸುಮ್ಮನೆ ಗುದ್ದಾಡ್ತಾರೆ ಅಷ್ಟು ನಮ್ಮ ಬೆಂಗಳೂರು ಉದ್ಧಾರ ಮಾಡಲ್ಲ. ಅವಳಕ್ಕೆ ಯಾರೆಲ್ಲ ಹೋಗ ರೈತರ ಬಗ್ಗೆ ಅವ್ರು ಮಾತಾಡ್ತಾರ? ಮಾತಾಡಲ್ಲ. ಸುಮ್ಮನೆ ಚಿಲ್ಡ್ರ ಬಡ್ರ ಯಾರು ಮಾಡಕ್ಕೆ ಕೊಡ್ತಾರೆ. ಅವನ ಗುಂಡಿ ಮುಚ್ಚಕ್ಕೆ ಹೋದ್ರೆ ಅಲ್ಲೇ ಮುಚ್ತಾರೆ, ಅಲ್ಲಿ ಮುಚ್ಚಿ ಇಲ್ಲಿ ಮುಚ್ತಾರೆ.
ಅವರೇ ಮುಚ್ತಾರೆ.
ಮಾತಾ ನಮ್ಮನ್ನು ಮುಚ್ಚಾಗ ಮಾತಾಡ್ತಾರೆ, ಮುಚ್ಚಿಬಿಡ್ತಾರೆ. ಇನ್ನೇನಮ್ಮ ಅವರು ರಾಜಕೀಯದ ಅವ್ರಿಗೆ, ನಮ್ಮ ರಾಜಕೀಯ ನಮಗೆ.
ಅವ್ರಿಗೆ
ನಾವು ಓಟ್ ಹಾಕಿದ್ರೆ ನಮಗೆ, ನಾವು ಓಟಿಗೆ ಐದು ಸಾವಿರ ರೂಪಾಯಿ ಕೊಟ್ಬಿಟ್ರೆ ಹಾಂ ಅಂತ ಹೋಗ್ಬಿಡ್ತೀವಿ. ಯಾಕೆ ಬೇಕಾಯ್ತೆ? ನಮ್ಮ ಕರ್ನಾಟಕ ಯಾವತ್ತೂ ಒಂದೇ ಇರ್ತಿರ್ಬೇಕು. ನಾವು ಅಲ್ಲೊಂದು ಮಾತಾಡೋದು ಇಲ್ಲೊಂದು ಮಾತಾಡೋದು ಬೇಕೇ ಇಲ್ಲ. ಕರೆಕ್ಟಾ? ಅಲ್ಲೊಂದು ಮಾತಾಡಿದ್ವಿ ನಾವು ಅವರು ಇದು ಇದು ಅದು ಅದನ್ನು ತರಕ್ಕೆ ಹೋಗ್ಬಾರ್ದು. ಎಲ್ಲ ರಾಜಕೀಯದವ್ರು ನನ್ನ ಮಕ್ಕಳು ಒಂದೇ. ಅವರು ಗುದ್ದಾಡ್ತಾರೆ, ನಮಗೆ ಜಗಳಾಡ್ತಾರೆ, ಆದಮೇಲೆ ಅವರೇ ಒಂದಾಗ್ತಾರೆ. ಅವ್ರು ಸಿಗರೇಟ್ ಸೇದೋದು ಗೊತ್ತಿಲ್ಲ, ಏನು ಎಣ್ಣೆ ಹೊಡೆಯೋದು ಗೊತ್ತಿಲ್ಲ. ನಾವು ಹೊಡಿತೀವಿ ಐವತ್ತು ರೂಪಾಯಿ ಕೊಟ್ಟು ಐವತ್ತು ರೂಪಾಯಿ ನಮ್ಗೆ ಎಣ್ಣೆ ಹೊಡ್ಕೊಂಡು ಕೊಡ್ತಾರೆ. ಕರೆಕ್ಟ್ ಅಣ್ಣ?
ಕರೆಕ್ಟು.
ಹಾಂ, ಇವಾಗ ಏ ಸುಮ್ಮನೆ ಗೊತ್ತಾರ ಏಯ್ ಪಬ್ಲಿಕ್ ಹಾಲ್ ಬಿಡು, ಸಂಬಂಧ ಏನೈತೆ? ಕರ್ನಾಟಕ ಮೇಲೆ ಕರ್ನಾಟಕ ಒಂದೇ ಇರಬೇಕು ಅವತ್ತಿಗೆ.
ಒಂದೇ ಇರಬೇಕು.
ಕರ್ನಾಟಕ ಚೇಂಜ್ ಆಗ್ಬೇಕು.
ಕರೆಕ್ಟು.
ನಾವು ಅವ್ರ ಭಾಷೆ ಬಿಟ್ಟು ಇವ್ರ ಬ ಯಾರ ಭಾಷೆ ಮಕ್ಕೆ ಐತೆ ಬಿಟ್ಟು ಬಿಡೋಕು ಎಲ್ಲ ಭಾಷೆಗಳು.
ಅದೇ.
ನಾವು ಕನ್ನಡ ಬಗ್ಗೆ ಈ ಕನ್ನಡದವ್ರನ್ನೇ ಕನ್ನಡ ಕನ್ನಡ ಅಂದಮೇಲೆ ಕನ್ನಡ ಬಿಟ್ಬಿಡೋಕು, ಹಿಂದಿ ಇಂಗ್ಲೀಷ್ ಬಿಟ್ಬಿಡೋಕೆ ಬಿಟ್ಬಿಡೋಕೆ ಆಯ್ತಾ?
ಹಾಂ, ಬೇಡ, ಕರೆಕ್ಟು, ಬಿಟ್ಬಿಡ್ಬೇಕು.
ಕರೆಕ್ಟಾ? ಕನ್ನಡ ಅಂದಮೇಲೆ ಎಲ್ಲ ಒಂದೇ. ನಾವು ನಾವು ಬಂದಮೇಲೆ ಭಾವನೆ ಒಂದೇ ರೀತಿ ಇರ್ಬೇಕು ಹೊರತು ಕೆಟ್ಟ ಭಾವನೆ ಇಟ್ಕೊಂಬಕ್ ಹೋಗ್ಬಾರ್ದು.
ಹ್ಞೂ,
ನಾವು ಓಟ್ ಇವರು ನಮ್ಮ ರಾಜಕೀಯವ್ರು ಹೆಂಗದ ಗೊತ್ತಾ, ಚಿಲ್ಡ್ರೆ ಬರೋರು. ನಾವು ಅಲ್ಲೊಂದು ಮಾತಾಡ್ತೀವಿ, ಇಲ್ಲೊಂದು ಮಾತಾಡ್ತೀವಿ, ನಾವು ಅವ್ರಿಗೆ ಗುದ್ದಾಡ್ತೀವಿ, ಇವ್ರಿಗೆ ಗುದ್ದಾಡಿ, ಎಲ್ಲ ಒಂದಾಗ್ರೆ ಹೊತ್ತು ನಾವು ಎಲ್ಲರೂ ಒಂದಾಗಬೇಕು. ರಾಜಕೀಯದವ್ರು ಮಾತ್ರ ಎಲ್ಲರೂ ಒಂದಾಗಿದ್ರೆ ಮಾತ್ರ ಯಾವುದು ಭಾವನೆ ಕರೆಕ್ಟ್ ಇರುತ್ತೆ ಅಣ್ಣ. ನಾವು ಕನ್ನಡದ, ನೀ ಕನ್ನಡದನ, ಕನ್ನಡ ಯಾವ ಸುಮ್ಮ ಸುಮ್ಮನೆ ಮಾತಾಡ್ತಾರೆ.
ಹೌದು. ಹ್ಞೂ,
ನಾವು ತೆಲುಗು ಪನ ಕನ್ನಡ ಸಂಬಂಧ ಅಲ್ಲ. ನಾವು ಅದು ಇದು ಇವತ್ತು ಬೈ ಫಸ್ಟ್ ಟೈಮ್ ನಾವು ನಮ್ಮಮ್ಮ ನನಗೆ ಹೇಳ್ತ ನೋಡು, ಇವತ್ತು ಡೇ ಇವತ್ತು ಐನೂರು ರೂಪಾಯಿ ಕೊಟ್ಟು ಬಂದಿರೋದು ಅಷ್ಟೇ ವರ್ತ್. ನಾವು ಬುಕ್ ಮಾಡಿದ್ದು ತೆಲುಗು ಅಂತ ಇವರು ಡಿ ಎಸ್ ಇ ಅಂತಂದು ಅವ್ರು ಏನು ಮಾಡ್ಯಾರಂತ ನಾನು ರಾಶಿ ಮಾಡೇ ಬಂದಿದ್ದೆ ನಾನು, ಕರೆಕ್ಟಾ?
ಓಕೆ.
ಅದನ್ನು ಬಿಟ್ಟು ಏನು ಬಂದಿಲ್ಲ ನಾವು. ತೆಲುಗು ಅವರು ತೆಲುಗರು ಅವ್ರು ಕನ್ನಡದವ್ರು ಅವ್ರ ಬಗ್ಗೆ ಅವ್ರ ಬಗ್ಗೆ ಮಾತಾಡ್ತಾರೆ. ನಮ್ಮದು ಅವ್ರ ಬಗ್ಗೆ ನಮ್ಮ ಬಗ್ಗೆ ಅವ್ರು ಕೆಟ್ಟ ಬಗ್ಗೆ ಮಾಡ್ಕೋಬಾರ್ದು, ಕರೆಕ್ಟ್ ತಗೊಳ್ಳ?
ಹ್ಞೂ, ಕರೆಕ್ಟ್ ಕರೆಕ್ಟು ಕರೆಕ್ಟು.
ಹಾಂ, ಅವ್ರ ಬಗ್ಗೆ ನಾವು ಮಾತಾಡ್ಕೊತೀವಿ, ನಮ್ಮ ಬಗ್ಗೆ ಅವ್ರು ಮಾತಾಡ್ಕೋಬಾರ್ದು,
ಹಾಂ, ಕರೆಕ್ಟು.
ಅದ್ರ ಬಗ್ಗೆ ಮಾತಾಡಬಾರ್ದು ಹೊರ್ತು ಸುಮ್ಮನೆ ನಾವು ಒದ್ದಾಡಿ ಸುಮ್ಮನೆ ವೇಸ್ಟ್. ಎರಡು ಇವಾಗ ಪ್ರತಿಯೊಂದು ಏರಿಯಾದಾಗ ಹೋದ ಊಟ ಸುಮ್ಮನೆ ಜಗಳಗಳ. ನಮ್ಮ ರಾಜಕೀಯದ ಏನತ್ತೆ ಅದೈತಿ ಇದೈತಿ, ಅವ್ರ ಭಾಷೆ ಇವ್ರ ಭಾಷೆ ಅನ್ನೋಕ್ಕೆಲ್ಲ ಇರಂಗಿದ್ರೆ ಒಂದೇ ಒಂದೇ ಭಾಷೆನ ಇರೋದು.
ಹ್ಞೂ, ಓಕೆ.
ಈ ಬೆಂಗಳೂರಾಗ ಮಾತ್ರ
ಬೆಂಗಳೂರು ಮಾತ್ರ. ಹೌದು.
ಇಂಗ್ಲೀಷ್ ಐತೆ, ಹಿಂದಿ ಐತೆ, ಪ್ರತಿಯೊಂದು ಜಾಗದಾಗ ಸೆಕ್ಸ್ ಹಾಕ್ತಾರೆ, ಕರೆಕ್ಟಾ?
ಹ್ಞೂ,
ಹಿಂದಿ ಇಂಗ್ಲೀಷ್ ಎಲ್ಲ ಸರಿ ಹೇಳ್ತಾರೆ. ಅದನ್ನು ಬಿಟ್ರೆ ಯಾಕೆ ಬೇಕಾಯ್ತಣ್ಣ?
ಹೌದು.
ಬಿಟ್ರೆ ಎಲ್ಲ ಬಂದ್ ಮಾಡು, ಇಲ್ಲ ತಿಕ್ಕ ಮುಚ್ಚ ಕರ್ ಕನ್ನಡ ಭಾಷೆದಾಗೆ ಇಡ್ಬೇಕು.
ಹಾಂ, ಹೌದು.
ಇಟ್ಟರೆ ಕನ್ನಡ ಭಾಷೆ ಇಡಬೇಕು, ಇಲ್ಲ ಅಂದರೆ ಎಲ್ಲ ಬಂದ್ ಮಾಡ್ಬೇಕು. ಅದು ಬಿಟ್ರೆ ಬೆ ಏಯ್ ತಿಕ್ಕ ಮುಚ್ಚ ಕೂತಲ್ಲ ಹಿಂದಿ ಇಂಗ್ಲೀಷ್ ಸಂಬಂಧಲ್ಲಪ್ಪ.
ಹ್ಞೂ.
ಬೆಂಗಳೂರು ಎಲ್ಲರೂ ಒಂದಕ್ಕೆ ಅಂತತೆ. ನಾವು ಕರ್ನಾಟಕದ ನಾವು ಇಂಡಿಯಾದ ಮಾತ್ರ ಯಾವತ್ತು ಒಂದೇ ನಾವು.